ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಭಾನುವಾರದ Vlog. ಇವತ್ತು ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಆಲ್ಮೋಸ್ಟ್ ಹಿಂದಿನ ದಿನನೆಲ್ಲ ತೊಳ್ಕೊಂಡು ಬೆಳ್ಕೊಂಡು ಎಲ್ಲ ಮಾಡಿಕೊಂಡು, ಯಾಕೆ ಅಂದರೆ ಮೊನ್ನೆ ರಾಯರ್ದು ಅದನ್ನು ತಿಂದ ಹೂವೆಲ್ಲ ಮುಡಿಸಿ ಎಲ್ಲ ಹೂವೆಲ್ಲ ತುಂಬಾ ಫೋಟೋ ಎಲ್ಲ ಸ್ವಲ್ಪ ಗಲೀಜಾಗಂಗಿತ್ತು. ಹಾಗಾಗಿ ನೀಟಾಗಿ ಪುನಃ ಎಲ್ಲನೂ ಪುನಃ ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲನೂ ರೆಡಿ ಮಾಡಿ ನೀಟಾಗಿ ದೇವರಿಗೆ ಪೂಜೆನೂ ಮಾಡಿ ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡಿಕೊಂಡೆ. ಮತ್ತು ಹಾಗೆ ಬಂದು ಇವತ್ತು ಅಮ್ಮನ ಮನೇಲಿ ತಿಂಡಿಗೆ ಹೋಗ್ತಾಯಿದ್ವಿ. ಆಲ್ಮೋಸ್ಟ್ ಅಮ್ಮ ಎಲ್ಲ ರೆಡಿ ಮಾಡ್ಕೊಂಡಿದ್ರು, ತಿಂಡಿಗೆ ಬನ್ನಿ ಬೇಗ ಅಂತಂದರೆ ನನ್ನ ತಮ್ಮನೂ ಬಂದಿದ್ದ ಡ್ಯೂಟಿಯಿಂದ. ಹಾಗಾಗಿ ಇವತ್ತು ತಿಂಡಿಗೆ ಅಲ್ಲಿಗೆ ಹೋಗ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಹೀಗೆಲ್ಲ ನಾನು ಮಾಡಿಕೊಂಡೆ, ಸಂಜೆ ಅಡುಗೆದೆಲ್ಲ ಹೇಗೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ ಅದೆಲ್ಲ ಹೇಳಿ ತೋರಿಸ್ತೀನಿ. ಬನ್ನಿ, ಬಾಯ್.
ಫ್ರೆಂಡ್ಸ್. ಹಾಗೆ ಅಮ್ಮನ ಮನೆಗೆ ಬಂದ್ವಿ. ಅಮ್ಮ ರೆಡಿ ಮಾಡ್ತಾಯಿದ್ರು ಸಂಡೇ ಸ್ಪೆಷಲು ಅಂತಂದ್ಬಿಟ್ಟು ವಡೆ ಮಾಡ್ತಾಯಿದ್ರು. ವಡೆ ತಿನ್ ವಡೆ ತಿನ್ಕೊಂಡು ತಮ್ಮನೂ ಬಂದ, ಅವನ ಜೊತೆ ಅಳತೆ ಹೊಡಿತಾ ಇದ್ದೆ. ಆಲ್ಮೋಸ್ಟು ಹಾಗೆ ವೀಡಿಯೋ ಮಾಡಿಕೊಂಡೆ. ಹಾಗೆ ಟೊಮೊಟೊ ಬಾತ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು ಅಮ್ಮ. ತುಂಬ ಚೆನ್ನಾಗಿ ಬಾ ವೆಜಿಟೇಬಲ್ ಬಾತ್ ಆಗಲಿ ಮತ್ತು ಇದು ವಡೆ ಆಗಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಮಸಾಲೆ ವಡೆ ಅಂತೂ ತುಂಬಾ ಇಷ್ಟಪಡ್ತಾರೆ. ಆದರೆ ನನಗೆ ಅಷ್ಟು ಇಷ್ಟನೇ ಇಲ್ಲ, ಯಾಕಂದರೆ ನನಗೆ ಅಲಸಂದೆ ವಡೆ ಅಂದರೆ ತುಂಬಾ ಇಷ್ಟ. ತಮ್ಮನಿಗೆ ಅಪರೂಪಕ್ಕೆ ಬರೋದವನು ವಾರಕ್ಕೂ ಹದಿನೈದು ದಿನಕ್ಕೂ, ಅದು ಫ್ರೀಯಾಗಿ ಸಿಗೋದಂತೂ ತುಂಬಾ ಅಪರೂಪ. ಪಾಪ ಬಂತಾನೆ ಸ್ನಾನ ಮಾಡ್ಕೊಂಡು ಹೊರಟು ಬಿಡ್ತಾನೆ. ಒಂದು ಹಾಫ್ ಆನ್ ಅವರು ಫ್ರೀಯಾಗಿದ್ದ. ಹಾಗಾಗಿ ಅಮ್ಮ ಅಂತೂ ತುಂಬಾ ಟೇಸ್ಟಿಯಾಗಿ ಮಸಾಲೆ ವಡೆ ಮಾಡ್ತಾರೆ. ನನಗಂತೂ ತುಂಬಾ ಖುಷಿ. ಅಮ್ಮ ವಡೆ ಮಾಡ್ತಾರೆ, ಬಿಸಿ ಬಿಸಿಯಾಗಿ ಅಲ್ಲೇ ತಿಂದ್ಕೊಂಡ್ಬಿಡ್ತೀನಿ ನಾನಂತೂ. ಮಾಡ್ತಾಯಿದ್ರು, ಮಾಡಿ ಮಾಡಿ ಪಾಪ ಅವರು ನಮ್ಮನೇಲಿ ಯಾರಿಗೆ ಕೊಡ್ದವ್ರು ಫಸ್ಟು ನನಗೆ ಕೊಡ್ತಾರೆ ನಮ್ಮಮ್ಮ. ಟೇಸ್ಟ್ ನೋಡೋಕ್ಕೆ ಆಗಲಿ ಬಿಸಿ ಬಿಸಿ ಅದಂದರೆ ಇಷ್ಟ. ಒಬ್ಬಟ್ಟು ಮಾಡಿದ್ರು ಅಷ್ಟೇ, ಎಲ್ಲನೂ ಬಿಸಿ ಬಿಸಿಯಾಗಿ ಕೊಡ್ತಾರೆ. ಹಾಗೆ ವಡೆನೂ ರೆಡಿ ಮಾಡ್ತಾಯಿದ್ರು. ನಾನು ನನ್ನ ತಮ್ಮನೂ ಆಗಷ್ಟರೊಳಗೆ ಸ್ನಾನ ಮುಗಿಸ್ಕೊಂಡು ಬಂದ. ಅವನು ಅವನು ಎಲ್ಲ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಅವನ ಎದುರಿಗೆ ವೀಡಿಯೋ ಮಾಡೋಕ್ಕೆ ಭಯ ಆಗ್ತಿತ್ತು. ಆದರೂ ಹೇಗೋ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ. ಮಾಡಿಕೊಂಡು ಅಮ್ಮ ನಮ್ಮೆಲ್ಲರಿಗೂ ಊಟಕ್ಕೆ ಹಾಕ್ಕೊಟ್ರು. ಅಮ್ಮ ತಿಂಡಿ ಬೇಯಿಸ್ತಾಯಿದ್ರು. ಅವನು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ದ. ಅಷ್ಟರೊಳಗೆ ನಾನು ತಿಂಡಿ ಇಬ್ಬರು, ನಾನು ನನ್ನ ತಮ್ಮ ನನ್ನ ಮಗಳು ಇಬ್ಬರು ಕುತ್ಕೊಂಡು ತಿಂಡಿ ಅಂತೂ ತಿನ್ಕೊಂಬಿಟ್ವಿ ಇಬ್ಬರೂ. ತಿಂಡಿ ತಿಂದ್ಬಿಟ್ಟು ನಾವು ಮನೆಗೆ ಬಂದ್ವಿ, ಕೆಲಸ ಇದೆ ಅಂತ. ಮಧ್ಯಾಹ್ನ ಎಲ್ಲ ಮುಗಿಸ್ಕೊಂಡು ಸಂಜೆಗೆ ಅಡುಗೆ ರೆಡಿ ಮಾಡ್ಕೋತಾ ಇದ್ದೆ. ಸಂಜೆಗೆ ಅಡುಗೆ ಏನು ಅಡುಗೆ ಮಾಡೋಣ ಅಂತ ತರಕಾರಿ ಎಲ್ಲ ಖಾಲಿಯಾಗಿತ್ತು. ಒಂದೆರಡು ಬೀನ್ಸ್ ಇತ್ತು, ಒಂದು ಕ್ಯಾರೆಟ್ ಇತ್ತು, ನೂಕೋಲಿತ್ತು. ಅದಕ್ಕೆ ಬೇಳೆ ನೂಕೋಲು ಹಾಕಿ ಸಾಂಬಾರು ಮಾಡೋಣ ಅಂತ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೆ. ನಾನು ನೋಡಿ ಬರೀ ಬೇಳೆ ಮಸಾಲೆ ಏನೂ ಆಡಿಸ್ತಾ ಇಲ್ಲ, ಹಾಗೇ ತರಕಾರಿ ಸಾಂಬಾರು ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಬೇಳೆ ಜಾಸ್ತಿ ಹಾಕಿ ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲನೂ ರೆಡಿ ಹಾಕಿ ಖಾರದ ಪುಡಿನೂ ನಾನು ಇದರೊಳಗೆ ಹಾಕಿದ್ದೆ, ಮನೇಲಿ ಮಾಡಿದ ಖಾರ ಪುಡಿ. ಹಾಗೆ ರೈಸು ಕೂಗುತ್ತು ಒಂದು ಕಡೆ, ಸಾಂಬಾರಿಗೂ ಇಟ್ಕೊಂಡೆ. ಮತ್ತು ಇನ್ನೊಂದು ಕಡೆ ಸ್ವಲ್ಪ ಹೂಕೋಸಿತ್ತು. ಹೂಕೋಸನ್ನ ಇದನ್ನು ವೇಸ್ಟ್ ಯಾಕೆ ಮಾಡೋದು ಅಂತ ಎಲೆ ವೇಸ್ಟ್ ಮಾಡೋದು ಬೇಡ ಅಂತ ಆಲ್ಮೋಸ್ಟು ನಾನು ತಿಂಡಿಗೆಲ್ಲ ಜಾಸ್ತಿ ಹೂ ಹೂಕೋಸು ಯೂಸ್ ಮಾಡ್ತೀನಿ. ಚೆನ್ನಾಗಿರುತ್ತೆ ಅಂತ, ಟೇಸ್ಟಾಗಿರುತ್ತೆ ಅಂತ ವಾಂಗಿಬಾತಾಗಲಿ ಅಂತಕ್ಕಾದರೂ. ಇದಿಷ್ಟು ಒಂದು ಸ್ವಲ್ಪನೇ ಸ್ವಲ್ಪ ಇದ್ದಿದ್ದು. ಅದಕ್ಕೆ ಏನು ಮಾಡಿದೆ ಅಂದರೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿ ಸಣ್ಣಕ್ಕೆ ಅದನ್ನು ಬಿಡಿಸ್ಬಿಟ್ಟು ಬಿಸಿನೀರಲ್ಲಿ ತೊಳ್ಕೊಬಿಟ್ಟು ಉಪ್ಪು ಮಿಕ್ಸ್ ಮಾಡಿ ಇಟ್ಕೊಂಡು ಒಂದು ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಇಟ್ಕೊಂಡೆ. ಎಣ್ಣೆ ಇಟ್ಕೊಂಡು ಇದನ್ನು ಫುಲ್ ರೋಸ್ಟ್ ಮಾಡಿಕೊಂಡೆ. ಫುಲ್ ರೋಸ್ಟ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಇದಕ್ಕೊಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೊಳ್ಳೋರು ಚಿಲ್ಲಿ ಪೌಡ್ರ್ ಹಾಕೋಬೋದು, ಇಲ್ಲಾಂದರೆ ಗರಂ ಮಸಾಲೆ ಮತ್ತು ಪೆಪ್ಪರ್ ಪೌಡ್ರು ಇದನ್ನು ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ. ಇದನ್ನು ಚೆನ್ನಾಗಿ ಉಪ್ಪು ಮಿಕ್ಸ್ ಮಾಡಿರ್ತಿಲ್ಲ, ತುಂಬಾ ಒಂಥರ ಸಖತ್ತಾಗಂತೂ ಸಖತ್ತಾಗಿರ್ತಿತ್ತು. ಆಲ್ಮೋಸ್ಟ್ ಇದನ್ನು ನಾನು ವರ್ಷಮ್ಮಂಗೆ ಮಾಡಿಕೊಡ್ತಾನೆ ಇರ್ತೀನಿ ತಿನ್ ತಿನ್ನಲಿಕ್ಕೆ. ಹೂಕೋಸು ತೊಗೊಂಡು ಬಂದರೆ ಬಿಸಿನೀರಲ್ಲಿ ತೊಳೆದ್ಬಿಟ್ಟು ಈ ಥರ ಡ್ರೈ ಆಗಿ ಮಾಡಿ ಇದಕ್ಕೊಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಡ್ತೀನಿ, ಇನ್ನೂ ಟೇಸ್ಟಿಯಾಗಿರುತ್ತೆ ಪೆಪ್ಪರ್ ಪೌಡ್ರ್ ಹಾಕೋದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೊಂದು ಗರಂ ಗರಂ ಮಸಾಲ ಪೆಪ್ಪರ್ ಪೌಡ್ರ್ ಹಾಕಿ ದಪ್ಪ ಮೆಣಸಿನ್ಕಾಯಿ ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ಸ್ವಲ್ಪ ಗೋಬಿ ಟೈಪಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿತ್ತು. ವರ್ಷಮ್ಮಂಗಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾಳೆ ಅವಳು. ಮಮ್ಮಿ ಇನ್ನೂ ಸ್ವಲ್ಪ ಮಾಡಬೇಕಿತ್ತು ಅಂತ ಹೇಳ್ತಾಯಿದ್ಲು. ನಾನು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿಟ್ಟೆ. ರೈಸ್ ಜೊತೆಗೆ ತಿನ್ನೋಕ್ಕಂತೂ ಸಖತ್ತಾಗಿರುತ್ತೆ ಇದು. ಎಷ್ಟು ಚೆನ್ನಾಗಿ ರೈ ಬರೀ ರೈಸು ಬರೀ ರೈಸ್ಗೆ ಇದನ್ನ ಮಿಕ್ಸ್ ಮಾಡ್ಕೊಂಡು ತಿಂತಿದ್ರೆ, ಯಾಕಂದರೆ ಖಾರ ಇದು ಚಿಲ್ಲಿ ಪೌಡ್ರ್ ಹಾಕಿದ್ದೀವಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ. ಇದೊಂದು ಸೈಡಲ್ಲಿ ತೆಗೆದು ಜಾಸ್ತಿ ಇತ್ತಿಲ್ಲ, ಒಂಚೂರು ಇತ್ತು ಅಂತ ತೆಗೆದಿಟ್ಟು ಈ ಕಡೆ ಸಾಂಬಾರು ರೆಡಿ ಆಯಿತು. ಒಗ್ಗರಣೆ ಕೊಡೋಣ ಅಂತ ಅಂದ್ಬಿಟ್ಟು ಹಿಂಗು ಸಾಸಿವೆ ಎಲ್ಲ ಹಾಕ್ಬಿಟ್ಟು ಒಂದು ಒಗ್ಗರಣೆ ಕೊಟ್ಟೆ. ಸಾಂಬಾರು ಬೇಳೆ ಇನ್ನೂ ಚೂರು ಬೇಯಬೇಕಿತ್ತು, ಹಾಗಾಗಿ ಹಿಂಗೆ ಕೊಟ್ಬಿಟ್ಟು ಇನ್ನೊಂದು ವಿಶಿಲ್ ಕೂಗಿಸ್ಕೊಂಡೆ. ಕೂಗಿಸ್ಕೊಂಬಿಟ್ಟು ಇದು ಸಾಂಬಾರು ರೆಡಿ ಆಯಿತು. ಮತ್ತು ನಾನೇನು ಮಾಡಿದೆ, ಅಡುಗೆ ಕೆಲಸ ಎಲ್ಲ ಮುಗಿದ ಮೇಲೆ ಎಲ್ಲನೂ ತೆಗೆದ್ಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಟ್ಟು ಊಟಕ್ಕೆ ಹಾಕ್ಕೊಡೋಣ ಅಂದ್ಬಿಟ್ಟು ವರ್ಷಮ್ಮನಿಗೆ ಫಸ್ಟು ಇದು ಬಿಸಿ ಎಲ್ಲ ಇರುತ್ತಲ್ಲ ಅಂತಂದ್ಬಿಟ್ಟು ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಂಬಿಡೋಣ ಅಂತಂದ್ಬಿಟ್ಟು ಎಲ್ಲನೂ ತೆಗೆದು ನಾನು ಎಲ್ಲ ರೆಡಿ ಮಾಡಿಕೊಂಡೆ. ಯಾಕಂದರೆ ಗ್ಯಾಸ್ ಸ್ಟವ್ನ ನಾವು ಅಲ್ಲಲ್ಲೇ ಅಲ್ಲಲ್ಲೇ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡ್ರೆ ಬೆಳಿಗ್ಗೆ ಅಷ್ಟರೊಳಗೆ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಬರೀ ನಾವು ಮುಖ ತೊಳ್ಕೊಬಂದು ಸ್ನಾನ ಮಾಡೋರು ಸ್ನಾನ ಮಾಡಿಕೊಂಡು ಮುಖ ತೊಳ್ಕೊಂಡು ಬರೀ ದೇವರಿಗೆ ಒಲೆ ಹಚ್ಚಂಗಿರಬೇಕು, ಗಂಧದ ಕಡ್ಡಿ ಹಚ್ಬಿಟ್ಟು ಒಲೆ ಹಚ್ಚಂಗಿರಬೇಕು. ಹಾಗಿದ್ರೇ ಒಂದು ಮನೇಲಿ ಯಾವಾಗಲೂ ಲಕ್ಷ್ಮೀ ಕಳೆ ಇದ್ದಂಗಿರುತ್ತೆ. ಅಡುಗೆ ಮನೆ ಯಾವಾಗಲೇ ಅಷ್ಟರಲ್ಲಿ ಎಂಥ ಟೈಮೇ ಆಗಲಿ, ನೀವು ಎಷ್ಟೇ ಕ ಇದು ಪ್ರಾಬ್ಲಮ್ ಇದ್ದರೂ ಅಡುಗೆ ಮನೆ ಒಂದು ನೀಟಾಗಿ ಇಟ್ಕೊಳ್ಳಿ. ಯಾಕಂದರೆ ಅಡುಗೆ ಮನೆಯಿಂದ ನಮಗೆ ತುಂಬಾ ಅನುಕೂಲ ಇದೆ. ಯಾಕಂದರೆ ನಮ್ಮ ಒಂದು ಮನಸ್ಥಿತಿ ಆಗಿರ್ಬೋದು, ಏನೇ ಇರ್ಬೋದು, ಈಗ ನಾವು ಬೆಳಿಗ್ಗೆ ಒಂದು ಒಳ್ಳೆ ಮೂಡಲ್ಲಿ ಏಳ್ತೀವಿ ಅನ್ನೋದೆಲ್ಲ ಇದು ಹೇಳ್ತೀವಿ, ಒಂದು ಹುಷಾರಿರಲ್ಲ ಏನೇ ಆಗಲ್ಲ, ನಾವು ಅಡುಗೆ ಮನೆ ನೋಡಿದ ತಕ್ಷಣ ನಾವು ಇನ್ನೂ ಸುಸ್ತಾಗಂಗೆ ಇರಬಾರ್ದು. ಅಡುಗೆ ಮನೆ ನೋಡಿದ ತಕ್ಷಣ ನಮಗೆ ಆಕರ್ಷಣೆ ಆಗಿರಬೇಕು. ಮನೇಲಿ ಯಾವಾಗ್ಲೂ ಎನರ್ಜಿ ಇದ್ದಂಗೆ ಇರಬೇಕು ನಮಗೆ ಅಡುಗೆ ಮನೆಯಾಗೆ. ನಾನು ಯಾವಾಗಲೂ ಅಷ್ಟೇ ನೈಟ್ ಟೈಮ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಒರೆಸಿ ರಂಗೋಲಿ ಬಿಟ್ಬಿಟ್ಟು ನಾನು ಆಲ್ಮೋಸ್ಟು ರಂಗೋಲಿ ಎಲ್ಲ ಹಾಕಲ್ಲ ಒಲೆ ಮೇಲೆ. ನಾನು ವಿಭೂತಿ ಇರುತ್ತೆ ಅದನ್ನು ನಾವು ಹಾಕೋದು, ಆ ತೋರಿಸ್ತೀನಿ. ಹಾಗೆ ಮತ್ತು ಎಲ್ಲನೂ ಶಿಂಕೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಪಾತ್ರೆ ಎಲ್ಲ ತೊಳೆದೆ, ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡೆ. ಇನ್ನು ವರ್ಷಮ್ಮ ನಾನು ಊಟ ಮಾಡಿದ್ದು ಮಾತ್ರ ಇತ್ತು. ಹಾಗಾಗಿ ಮತ್ತೆ ವರ್ಷಮ್ಮನಿಗೆ ಊಟಕ್ಕೆ ಹಾಕ್ಕೊಟ್ಟೆ. ವರ್ಷಮ್ಮ ನಾನು ಒಬ್ಬಳೇ ತಿನ್ನಲ್ಲ ಅಂದು ವರ್ಷಮ್ಮನ ನಾನು ಇಬ್ಬರು ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿಕೊಂಡೆ. ಅವಳಿಗೆ ಅಂತೂ ರೈಸು ಸಾಂಬಾರು ಹಾಕಿ ತುಪ್ಪ ಹಾಕಿ ಕೊಟ್ಟೆ. ಬೇಳೆ ಸಾಂಬಾರು ಗೊತ್ಕು ಸಖತ್ತಾಗಿರುತ್ತೆ. ನೂಕೋಲು ಬೇಳೆ ಸಾಂಬಾರಂತೂ ಮಸ್ತ್ ಅಂದರೆ ಮಸ್ತಾಗಿರುತ್ತೆ. ಸಾಂಬಾರು ತುಪ್ಪ ಜೊತೆ ತಿಂತಾಯಿದ್ರಂತೂ ಇನ್ನು ಇಷ್ಟು ಊಟ ಮಾಡೋರು ಇನ್ನೂ ಜಾಸ್ತಿ ಊಟ ಮಾಡಬೇಕು ಅನ್ನಿಸ್ತದೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ತುಪ್ಪ ಅಂದರೆ ಒಂಥರ. ಅದೇ ನಾನು ಅಷ್ಟು ವರ್ಷಮ್ಮ ತುಪ್ಪ ತಿನ್ನೋಕ್ಕೆ ತುಂಬಾ ಅಂಜುತ್ತಾಳೆ. ಅದಕ್ಕೆ ಅವಾಗ ನಾನೇನು ಮಾಡೋದಂದರೆ ನಾನೇ ತುಪ್ಪ ಹಾಕಿ ಅವಳಿಗೆ ಊಟ ಮಾಡಿಸ್ಬೇಕು. ಹಾಗೆ ಸ್ವಲ್ಪ ಡ್ರೈ ಮಾಡಿದ್ದು ಇದನ್ನು ಹಾಕೊಟ್ಟು ಹೂಕೋಸಿದ್ದು ಒಂದು ಡ್ರೈ ಥರ ಮಾಡ್ಕೊಂಡಿದ್ದೆ. ಚೆನ್ನಾಗಿತ್ತು ಮಮ್ಮಿ, ತುಂಬ ಚೆನ್ನಾಗಿದೆ, ನನಗೂ ಇಡಿ, ಇನ್ನೂ ಸ್ವಲ್ಪ ಇಡಿ ಅಂತ ಹೇಳ್ತಾಯಿದ್ಲು. ಹೋಯ್ತಾ ಬರ್ತಾ ತಿನ್ಕೊಂಡೇ ಖಾಲಿ ಮಾಡಿದ್ಲು ವರ್ಷಮ್ಮ. ಒಂದು ನಾಲ್ಕು ಪೀಸ್ ಇತ್ತಲ್ಲ ಅಂತಂದ್ಬಿಟ್ಟು ಅವಳು ನಾನು ಇಬ್ಬರು ಊಟ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಸ್ಟವ್ ಎಲ್ಲ ಒರೆಸಿ ಇಟ್ಬಿಟ್ಟು ಹೋಗಿದ್ದೆ. ಊಟ ಮುಗಿಸ್ಕೊಂಬಂದು ವಿಭೂತಿ ಇದೆಯಲ್ಲ, ನಾನು ವಿಭೂತಿನೇ ನಾವು ಯೂಸ್ ಮಾಡೋದು. ರಂಗೋಲಿನ ನಾವು ಇದಕ್ಕೆ ಇಡಲ್ಲ, ಯಾಕಂದರೆ ಕಲ್ಲು ಎಲ್ಲ ಇರುತ್ತೆ. ಅವಾಗ ಏನಾಗುತ್ತೆ ಅಂತಂದರೆ ನಾವು ಅಡುಗೆ ಮಾಡೋ ಟೈಮಲ್ಲಿ ಅದೆಲ್ಲ ಅಡುಗೆಗೆ ಅನ್ನಕ್ಕೋ ಸಾಂಬಾರಿಗೋ ಏನಾರ ಬಿದ್ದು ಕಿಡ್ನಿಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಲೆಕ್ಕಾಚಾರಕ್ಕೆ ನಾವು ರಂಗೋಲಿ ಹಾಕಲ್ಲ. ಹಾಗಾಗಿ ವಿಭೂತಿ ಇಟ್ಕೊಂಡಿರ್ತೀನಿ. ವಿಭೂತಿ ಇಟ್ಬಿಟ್ಟು ಅರ್ಶಿನ ಕುಂಕುಮ ಎರಡನ್ನೂ ಇಟ್ಟು ಬೆಳಿಗ್ಗೆ ಎದ್ದೇನೆಂದರೆ ಕೈಕಾಲು ಮುಖ ತೊಳ್ಕೊಂಡು ಹೂವು ಇಟ್ಬಿಟ್ಟು ಒಂದು ಗಂಧದ ಕಡ್ಡಿ ಹಚ್ಬೇಕು. ಆ ಥರ ಮಟ್ಟಿಗೆ ನಾನು ಇಟ್ಕೊಡ್ತೀನಿ ನೋಡಿ. ಎಲ್ಲ ನೀಟಾಗಿ ನಾಲ್ಕು ಮೂಲೆಗೂ ಇಟ್ಕೊಂಡ್ರೆ ಏನೋ ಒಂಥರ ಖುಷಿ ನಮಗೆ ನೋಡೋಕ್ಕೆ, ಒಲೆ ನೋಡೋಕ್ಕೆ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಲೈಕ್ ಅಂತೂ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಎಲ್ಲ ಕೆಲಸಗಳು ಮುಗಿಸ್ಕೊಂಡೆ ಮುಗಿಸ್ಕೊಂಡು ಹಾಗೆ ಶಿಂಕೆಲ್ಲ ರೆಡಿ ಮಾಡಿಟ್ಕೊಂಡೆ. ನನ್ನ ಒಂದು ಅಡುಗೆ ಮನೆಯೆಲ್ಲ ನೀಟ್ ಅಂದರೆ ನೀಟಾಗಿ ಆಯಿತು. ಇಷ್ಟು ನಮಗೆ ಇಷ್ಟು ಕೆಲಸ ನಾನು ನೈಟ್ ಮುಗಿಸ್ಕೊಂಬಿಡ್ತೀನಿ. ಎಂಜಲು ಪಾತ್ರೆ ಅಂತೂ ಯಾವತ್ತೂ ಇಡಲ್ಲ. ಮತ್ತು ಹಾಗೆಯೇ ವಾಶ್ರೂಮ್ಗೆ ಹೋದ್ರಷ್ಟೇ ಅಲ್ಲೂ ನೀಟಾಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಬರ್ತೀನಿ. ಸಿಂಕ್ನು ಅಷ್ಟೇ, ಸಿಂಕ್ ಆಗಲಿ ಏನು ಬೆಳಿಗ್ಗೆ ಎದ್ದು ನಾನು ಮುಖ ತೊಳ್ಕೊಬಂದು ಬರೀ ದೇವರಿಗೆ ಗಂಧ ಕಡ್ಡಿ ಹಚ್ಬಿಟ್ಟು, ಒಲೆಗೆ ಗಂಧ ಕಡ್ಡಿ ಹಚ್ಬಿಟ್ಟು ಬಿಸಿನೀರು ಕುಡಿದು ಮಿಕ್ಕಿದ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್.